ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವಾಗ ನಾನು ಈವ್ನಿಂಗಿಂದ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡ್ತಿರ್ಬೋದು ಯಶು ನೋಡಿ ಯಾವ ರೀತಿ ಮಾಡ್ತಾ ಇದ್ದಾಳೆ ಅಂತ. ನೋಡಿ, ಹಪ್ಪಳ ಎಲ್ಲ ತೊಗೊಂಬಂದಿದ್ದಾಳೆ. ಫ್ರೈ ಮಾಡಲ್ಲ ಏನೆಲ್ಲ, ಡಿಮಾರ್ಟಿಂದ ತೊಗೊಂಬಂದಿದ್ದಿಲ್ವಾ, ಅದನ್ನೇ ಹಸಿದ್ನೇ ಹಾಕೊಂಡು ತಿಂತಾ ಕೂತಿದ್ದಾಳೆ. ಚೆನ್ನಾಗಾಯ್ತಾ ಯಶು? ಚೆನ್ನಾಗಾಯ್ತಾ? ಸುಮ್ಮನೆ ಆಟ ಆಡ್ತಿದ್ದಾಳೆ, ಅಡುಗೆ ಮಾಡ್ತೀನಿ ನಾನು ಅಂತ ಆಟ ಆಡ್ತಿದ್ದಾಳೆ, ಅದನ್ನೇ ತಿಂತಾ ಇದ್ದಾಳೆ. ಯಶು ಹಂಗೆ ತಿನ್ನಬಾರ್ದಮ್ಮ. ಇವಾಗ ತುಂಬ ಕೆಲಸ ಇದೆ ಫ್ರೆಂಡ್ಸ್. ಯಶುನ ಹಾಗೆ ನೋಡ್ಕೊಳ್ತಿದ್ದೆ ಸ್ವಲ್ಪ, ಅವ್ರ ಪಪ್ಪ ಡ್ಯೂಟಿಗೆ ಹೋಗಿದ್ದಾರಲ್ವ, ಅದಕ್ಕೆ ಹಾಗೆ ನೋಡ್ಕೊಳ್ತಾ ಇದ್ದೆ. ತಿನ್ಬಾರ್ದು ಯಶು ಹಂಗೆ. ಚೆನ್ನಾಯ್ತಾ? ಹೆಂಗೈತೆ? ಏ ಸೂಪರಾಗೈತಾ? ಸಪ್ಪೆಗಿಲ್ವಾ? ನೋಡಿ ಹಂಗೆ ತಿಂತಾ ಇದ್ದಾಳೆ. ಹೊಟ್ಟೆ ನೋವು ಬಿಡುತ್ತಮ್ಮ, ಆಮೇಲೆ ಫ್ರೈ ಮಾಡಿಕೊಡ್ತೀನಿ ಸರಿನಾ? ಆಮೇಲೆ ಫ್ರೈ ಮಾಡಿಕೊಡ್ಲಾ? ಹಾಂ, ಇವಾಗ? ಓ, ನನಗೆ ಜಾಸ್ತಿ ಕೆಲಸ ಐತಮ್ಮ, ತುಂಬ ಕೆಲಸ ಇದೆ ಫ್ರೆಂಡ್ಸ್. ಇವತ್ತು ಸೋಮವಾರ ಅಲ್ವಾ, ನೆನ್ನೆ ಬೇರೆ ಮಾರಿ ಹಬ್ಬ ಮಾಡಿ ಎಲ್ಲ ಹಾಗೆ ಪಾತ್ರೆ ಎಲ್ಲ ತೊಳೆದಿದ್ದೀವಿ. ಇವತ್ತು ಬೆಳಗ್ಗೆ ಬೇರೆ ದೋಸೆ ಎಲ್ಲ ಮಾಡಿದ್ವಲ್ವ, ನೋಡಿ ಎಲ್ಲ ಎಷ್ಟೊಂದು ಮನೆ ಫುಲ್ಲು ಪಾತ್ರೆ ಆಗಿಬಿಟ್ಟಿದೆ. ಪಾತ್ರೆ ಕ್ಲೀನ್ ಮಾಡ್ಕೋಬೇಕು. ಫಸ್ಟು ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೊಂಡು ಮನೆ ಫುಲ್ಲು ನೀಟಾಗಿ ಕ್ಲೀನ್ ಮಾಡಿ ಆಮೇಲೆ ಸ್ನಾನ ಮಾಡ್ಕೊಂಬಂದು ಸ್ವಲ್ಪ ಪೂಜೆ ಮಾಡೋಣ ಅಂತ. ಇವತ್ತು ಸೋಮವಾರ ಅಲ್ವಾ, ಬಸವೇಶ್ವರಿಗೆ ಪೂಜೆ ಮಾಡಬೇಕು, ಅದಕ್ಕೋಸ್ಕರನೇ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಬೆಳಗ್ಗೆನೇ ಕ್ಲೀನ್ ಮಾಡೋಣ ಅಂದ್ಕೊಂಡೆ. ಯಾಕೋ ಒಂಥರ ಮಲ್ಕೋಬೇಕು, ನಿದ್ದೆ ಜಾಸ್ತಿ ಬರ್ತಾಯಿತ್ತು ಫ್ರೆಂಡ್ಸ್, ಅದಕ್ಕೆ ನಿದ್ದೆ ಮಾಡಿಬಿಟ್ಟೆ. ಚೆನ್ನಾಗಿ ನಿದ್ದೆ ಮಾಡಿದ್ದೀನಿ. ಇವಾಗ ಕೆಲಸ ಮಾಡೋದಕ್ಕೆ ಮೂಡ್ ಬರ್ತಾ ಇಲ್ಲ, ಆ ರೀತಿ ಆಗ್ಬಿಟ್ಟಿದೆ. ಯಶು ನೋಡ್ಕೊಂಡು ಸ್ವಲ್ಪ ಹೊತ್ತು ಯಶು ಜೊತೆ ಮಾತಾಡ್ಕೊಂಡಿದ್ದೆ. ಆಲ್ಮೋಸ್ಟ್ ಇವಾಗ 3:30 ಆಗ್ತಾ ಬರ್ತಾ ಇದೆ. ಒಂದು 6 o'clock ಅಷ್ಟೊತ್ತಿಗೆ ಎಲ್ಲ ಕೆಲಸನೂ ಸಹಿತ ಮಾಡಬೇಕು ಅಂತ ಇದ್ದೀನಿ. ಸ್ವಲ್ಪ ದೋಸೆ ಇಟ್ಟಿದೆ, ಮತ್ತು ಸಾಂಬಾರಿದೆ, ಅದ್ರ ಜೊತೆ ಸ್ವಲ್ಪ ಏನಾದರೂ ಸಂಜೆಗೆ ಅಡುಗೆ ಮಾಡ್ಕೊಳ್ಳೋಣ ಅಂತ ನೋಡೋಣ. ಅಮ್ಮ ಊರಿಗೆ ಹೋಗಿದ್ದಾರೆ, ಜಾತ್ರೆ ಅಲ್ವಾ, ಊರಿಗೆ ಹೋಗಿ ತಳಿಗೆ ಕೊಟ್ಬರೋದಕ್ಕೆ, ಕೋಳಿ ಎಲ್ಲ ಕೊಟ್ಬರೋದಕ್ಕೆ ಹೋಗಿದ್ದಾರೆ. ಇವಾಗ ನಾನು ಫುಲ್ಲು ಕ್ಲೀನ್ ಮಾಡ್ಕೋಬೇಕು ಫ್ರೆಂಡ್ಸ್. ಯಶು ನೋಡಿ ಬೋಟಿನ ಸಹಿತ ಎಲ್ಲ ಡಿಮಾರ್ಟಿಂದ ತೊಗೊಂಬಂದಿದ್ದೆಲ್ಲ ಕೆಳ್ಜಾಕಿದ್ದಾಳೆ ಎಲ್ಲ ನೋಡಿ, ಎಲ್ಲನೂ ಸಹಿತ ಫುಲ್ಲು ಈ ರೀತಿಯಾಗಿ ಹಾಕೊಂಡು ತಿಂತಾ ಇದ್ದಾಳೆ. ಹಾಂ, ತಿಂತಿದ್ದೀ? ಚೆನ್ನಾಯ್ತಾ? ಹಾಂ, ಇವತ್ತು ಹೋಳಿ ಹಬ್ಬ ಫ್ರೆಂಡ್ಸ್. ಹೋಳಿ ಏನು ನಾವೇನು ಆಚರಣೆ ಮಾಡೋದಿಲ್ಲ, ಕಲರೇನು ಹಾಕ್ಸಿಲ್ಲ. ಇಲ್ಲಿ ನಮ್ಮ ಮನೆ ಹತ್ರ ಹಿಂದಿಯವ್ರು ಜಾಸ್ತಿ ಇರ್ತಾರೆ, ಅದರಿಂದಾಗಿ ಮಗುನ ಹೊರಗಡೆನೇ ಬಿಟ್ಟಿಲ್ಲ. ಸುಮ್ಮನೆ ಏಂತಕ್ಕೆ ಕಣ್ಣೊಳಗಡೆ ಏನಾದರೂ ಹೋಗ್ಬಿಟ್ರೆ ಸ್ವಲ್ಪ ತೊಂದರೆ ಆಗಿಬಿಡುತ್ತೆ ಅಂತ ನಾನೇನು ಕಳಿಸಿಲ್ಲ. ಏನಮ್ಮ ಇಲ್ಲೇಳು ಇಲ್ಲೇಳು, ಏನು ಸೂಪರಾ? ಅಯ್ಯೋ ನೀನು ಮಕ್ಕೆ ಚೆನ್ನಾಗಿಲ್ಲ, ಹಂಗೆ ತಿನ್ನಬಾರ್ದಮ್ಮ. ಓಕೆ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಕೆಲಸ ಮಾಡ್ಕೊಂಡ್ಬಿಡ್ತೀನಿ. ಸೈಕಲ್ ನೋಡಿ, ಸೈಕಲೆಲ್ಲ ಇಟ್ಬಿಟ್ಟಿದ್ದಾಳೆ. ಇವಾಗ ಇದೆಲ್ಲ ಹೊರಗೆ ಹಾಕ್ಬಿಟ್ಟು ನಾನು ನೀಟಾಗಿ ಕ್ಲೀನ್ ಮಾಡ್ಕೊಂಬರ್ಬೇಕು. ಕ್ಲೀನ್ ಮಾಡ್ಕೊಂಬರ್ತೀನಿ. ನನ್ನ ಹಸ್ಬೆಂಡ್ ಸಹಿತ ಅಷ್ಟೊತ್ತಿಗೆ ಬಂದುಬಿಡ್ತಾರೆ. ಸಂಜೆಗೆ ಸ್ವಲ್ಪ ಏನಾದರೂ ಅಡುಗೆ ಮಾಡ್ಕೊಂಡು ಸಿಂಪಲಾಗಿ ಅಡುಗೆ ಮಾಡ್ಕೊತೀನಿ, ಜಾಸ್ತಿ ರಿಸ್ಕ್ ಏನು ತೊಗೊಳೋದಕ್ಕೆ ಹೋಗೋದಿಲ್ಲ. ಇತ್ತೀಚೆಗೆ ಜಾಸ್ತಿ ಹೊಟ್ಟೆ ಬರ್ತಿದ್ದಂಗೆ ಜಾಸ್ತಿ ಕೆಲಸನೂ ಸಹಿತ ಮಾಡೋದಕ್ಕೆ ಆಗ್ತಾಯಿಲ್ಲ ನನ್ನ ಕೈಲಿ. ಸ್ವಲ್ಪ ಸ್ವಲ್ಪನೇ ಎಷ್ಟು ಬೇಕಷ್ಟು ಮಾಡ್ತಾಯಿದ್ದೀನಿ. ಅದಕ್ಕೆ ಸ್ವಲ್ಪ ಬೆಳಗಿಂದ ಫುಲ್ಲು ರೆಸ್ಟ್ ಮಾಡ್ಕೊಂಡ್ಬಿಟ್ಟೆ. ಸಂಜೆಯಿಂದ ಒಟ್ಟಿಗೆ ಪೂಜೆ ಮಾಡ್ಕೊಂಡು ಮನೆ ಕೆಲಸ ಎಲ್ಲ ಮಾಡ್ಕೊಂಡ್ರಾಯ್ತು ಅಂತ ಏನೂ ಮಾಡಿರಲಿಲ್ಲ. ಬೆಳಗ್ಗೆ ದೋಸೆ ಪಲ್ಯ ಮಾಡ್ಕೊಂಡು ತಿಂದಿದ್ದಷ್ಟೇ ನನ್ನ ಕೆಲಸ. ಇಷ್ಟಂಟ ಮಲ್ಕೊಂಡಿದ್ದೆ. ಇವಾಗ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ಫ್ರೆಂಡ್ಸ್. ಓಕೆ ಬನ್ನಿ, ವ್ಲಾಗಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ. ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಿನ್ನಿ ಬಾಯ್ ಮಾಡು, ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸರಿ, ಓಕೆ ಫ್ರೆಂಡ್ಸ್, ಯಶಿಗೂ ಸಹಿತ ಮೈ ಸ್ನಾನ ಮಾಡಿಸಿ ಆಮೇಲೆ ನಿಮಗೆ ಸಿಗ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಎಲ್ಲ ಕಿಚನ್ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ ನೋಡಿ. ಫುಲ್ಲು ಕ್ಲೀನ್ ಮಾಡ್ಕೊಂಬಂದಿದ್ದೀನಿ, ಫುಲ್ಲು ಗಲೀಜಾಗ್ಬಿಟ್ಟಿತ್ತು. ಕುಕ್ಕರೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಎಲ್ಲ 5 ನಿಮಿಷಕ್ಕೆ ಬೇಗ ಕ್ಲೀನ್ ಮಾಡ್ಕೊಂಬಂದಿದ್ದೀನಿ. ಹೊರಗಡೆ ಕಸ ಹೊಡಿಬೇಕು, ನಡ್ಮನೆ ಕಸ ಹೊಡಿಬೇಕು. ಇನ್ನೂ ಕಸ ಹೊಡೆದಿಲ್ಲ. ಚಿನ್ನಿ, ಈ ಪೊರ್ಕೆ ತಂಡೋಗ ಇಡಮ್ಮ. ಯಶು, ಇಲ್ಲಿ ಪೊರ್ಕೆ ತಂಡೋಗಿಡಮ್ಮ. ಯಶು ಅಂತೂ ಫಸ್ಟು ಸ್ನಾನ ಮಾಡಿಸ್ಬಿಡ್ಬೇಕು. ಕುಂಕುಮ ಎಲ್ಲ ಹಚ್ಕೊಂಡ್ಬಿಟ್ಟು ಮೈ ಫುಲ್ ಗಲೀಜು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ದಿನ ಸ್ನಾನ ಮಾಡಿಸಿದ್ರು ಹಾಗೆ ಮೈ ಫುಲ್ ಗಲೀಜು ಮಾಡ್ಕೊಂಡ್ಬಿಟ್ಟಿದ್ದಾಳೆ. ಕಿಚನ್ ಎಷ್ಟೊತ್ತಿಗೆ ಕ್ಲೀನ್ ಮಾಡೋಣ ಅಂತ ಅನ್ನಿಸ್ಬಿಟ್ಟಿತ್ತು ಫ್ರೆಂಡ್ಸ್. ಯಾಕೆ ಅಂತಂದರೆ ಬೆಳಗ್ಗೆ ಚಟ್ನಿ ಮಾಡಿದ್ದೆ ದೋಸೆಗೆ ಅಂತ, ಹಾಗೆ ಉಳಿದಿದೆ, ಯಾರು ತಿಂದೇ ಇಲ್ಲ ನೋಡಿ. ಚಟ್ನಿ ಇಲ್ದಿರೋ ಟೈಮಲ್ಲಿ ಕೇಳ್ತಾ ಇರ್ತಾರೆ ಚಟ್ನಿನ. ಬಾ, ಚಟ್ನಿ ಇಲ್ದಿರೋ ಟೈಮಲ್ಲಿ ಚಟ್ನಿ ಕೇಳ್ತಾ ಇರ್ತಾರೆ. ಎಕ್ಸ್ಪೆಷಲ್ ನನ್ನ ಗಂಡ ಅಂತಲೇ ಹೇಳ್ಬೋದು, ರಂಗ. ಚಟ್ನಿ ಇಲ್ಲ ಸ್ವಲ್ಪ ಇದೆ ಅಂದ್ರೂ ಸಹಿತ ಮತ್ತೆ ಮಾಡ್ಕೊಡ್ಬೇಕು ಅವ್ರಿಗೆ ಆ ರೀತಿಯಾಗಿ. ಏನಮ್ಮ ಇವತ್ತು ಚಟ್ನಿ ತುಂಬ ಜಾಸ್ತಿ ಇದೆ, ಆದರೆ ಯಾರು ತಿಂದೇ ಇಲ್ಲ. ಕುತ್ಕೋ, ಹಿಂದೆ ಕುತ್ಕೋ ಸುಮ್ಮನೆ. ಯಾರು ತಿಂದೇ ಇಲ್ಲ, ಅದೊಂದೇ ಬೇಜಾರು ನನಗೆ. ಎಲ್ಲ ಸುಮ್ಮನೆ ವೇಸ್ಟ್ ಆಯಿತು, ಅಲಸೋಗ್ಬಿಟ್ಟಿತ್ತು. ಫ್ರಿಜ್ ಇಲ್ಲ ನಮ್ಮನೇಲಿ, ಫ್ರಿಜ್ ಇದ್ದಿದ್ರೆ ಇಟ್ಕೋಬೋದಿತ್ತು ಚಟ್ನಿನ, ಸಂಜೆವರೆಗೂ ಇಟ್ಕೋಬೋದಿತ್ತು. ಇವಾಗ ಮಧ್ಯಾಹ್ನಕ್ಕೆ ವೇಸ್ಟ್ ಆಗಿಬಿಟ್ಟಿದೆ ಫ್ರೆಂಡ್ಸ್. ಆ ಚಟ್ನಿ ಎಲ್ಲ ಫುಲ್ಲು ಇದು ಹಾಳಾಗ್ಬಿಟ್ಟಿದೆ. ನನ್ನ ಹಸ್ಬೆಂಡು ಇದ್ದಾಗ ತಿನ್ನಲ್ಲ, ಇಲ್ದಿದ್ದಾಗ ಮಾತ್ರ ಅಯ್ಯೋ ನನಗೆ ಬೇಕು ಅಂತ ಕೇಳ್ತಾ ಇರ್ತಾರೆ. ಆ ರೀತಿಯಾಗಿ ಆ ಚಟ್ನಿ ಎಲ್ಲ ಚೆಲ್ಲಿ ಬರೀ ಸಾಂಬಾರು ಮಾತ್ರ ಇಟ್ಕೊಂಡಿದ್ದೀನಿ, ಪಲ್ಯ ಮಾತ್ರ ದೋಸೆಗೆ ಅಂತ ಎತ್ತಿಟ್ಕೊಂಡಿದ್ದೀನಿ ನೋಡಿ. ಯಶು ಗಬ್ಬಿ, ನಿನ್ನ ಗಬ್ಬಿನಾ? ಹಾಂ, ತೂ ಗಬ್ಬಿ ಹೆಂಗೆ ಕಾಣ್ತಿದೀಯ ತೋರಿಸು ಮುಖ, ಫೋಟೋದಲ್ಲಿ ಹೆಂಗೆ ಕಾಣ್ತಿದೀಯ? ವಾವ್, ಗಬ್ಬಿ ಚೆನ್ನಾಗಿಲ್ಲ. ಯಶಿ ಫಸ್ಟ್ ಸ್ನಾನ ಮಾಡಿಸಿ ಆಮೇಲೆ ನಾನು ಸ್ನಾನ ಮಾಡ್ಕೊಂಡು ಬಂದುಬಿಡ್ತೀನಿ ಫ್ರೆಂಡ್ಸ್. ಹೇಗೋ ಕಿಚನ್ ಕ್ಲೀನ್ ಮಾಡಿದ್ನಲ್ಲ, ಅಷ್ಟು ಸರ್ ನನಗೆ ಸಮಾಧಾನ ಆಗಿಬಿಡ್ತು. ಮತ್ತು ಬೆಲ್ಲ ಕೊಟ್ಟಿದ್ದಾರೆ ಫ್ರೆಂಡ್ಸ್ ಆ ಶಿಶ್ವಾರದಿಂದ. ಉಂಡೆಯಾಗಿ ಕೊಡೋರು, ಈ ಸರಿ ಪುಡಿಯಾಗಿ ಕೊಟ್ಬಿಟ್ಟಿದ್ದಾರೆ. ಬೆಲ್ಲ ಚೆನ್ನಾಗೇ ಇಲ್ಲ, ಹುಳಿ ಹುಳಿ ಬಂದುಬಿಟ್ಟಿದೆ. ಹಾಲ್ಗೆ ಹಾಕಿದ ತಕ್ಷಣವೇ ಒಡೆದೇ ಹೋಗ್ಬಿಡ್ತು, ಕಾಫಿಗೆ ಹಾಕಿದ ತಕ್ಷಣವೇ. ತೋರಿಸ್ತೀನಿ ನಿಮಗೆ ನೋಡಿ.
ಈ ರೀತಿಯಾಗಿದೆ ಬೆಲ್ಲ. ಚೆನ್ನಾಗಿಲ್ಲ, ಫುಲ್ಲು ಬ್ಲ್ಯಾಕ್ ಇದೆ, ಚೆನ್ನಾಗಿಲ್ಲ ಒಂಥರ. ಹಾಕಿದ ತಕ್ಷಣವೇ ಒಡೆದೋಯ್ತು. ಅದು ಸುಮ್ಮನೆ ವೇಸ್ಟು ಅಂತ ಅನಿಸುತ್ತೆ. ಸರಿ ಇಲ್ಲ. ಮುಂಚೆ ಯೆಲ್ಲೋ ಕಲರಾಗಿ ಕೊಡೋರು, ಇದು ಫುಲ್ಲು ಬ್ಲ್ಯಾಕ್ ಇದೆ. ಎಷ್ಟೇ ಹಾಕಿದ್ರು ಸಹಿತ ಒಡೆದೋಗ್ತಾ ಇದೆ. ಹೇಗೆ ಮಾಡಿದ್ರು ಸಹಿತ, ಕಾಫಿ ಮಾಡೋಕ್ಕೋದ್ರೂ ಸಹಿತ ಒಡೆದೋಗ್ತಾ ಇದೆ. ಅದು ವೇಸ್ಟೇ. ಇತ್ತೀಚೆಗೆ ಈ ಸರಿ ಇದು ಚೆನ್ನಾಗಿ ಬಂದಿಲ್ಲ, ಏನೋ ಗೊತ್ತಿಲ್ಲ. ನೆಕ್ಸ್ಟ್ ಟೈಮ್ ಯಾವ ರೀತಿಯಾಗಿ ಕೊಡ್ತಾರೆ ಏನೋ ಗೊತ್ತಿಲ್ಲ. ಮತ್ತು ಇದು ಏನಾದ್ರು ವಿಡಿಯೋದಲ್ಲಿ ಹೇಳ್ತಿದ್ದೀನಿ ಅಂದರೆ ಏನಾದ್ರು ಆಗ್ಬಿಡುತ್ತೋ ಅಂತ ನನಗೆ ಬೇರೆ ಭಯ. ಈ ರೀತಿಯಾಗಿ ಗೌರ್ಮೆಂಟ್ ಕಡೆಯಿಂದ ಏನಾದ್ರು ಹೇಳ್ತಿದ್ದೀನಿ ಅಂದರೆ ಅದೊಂಥರ ಭಯ ಆಗ್ತಾ ಇರುತ್ತೆ. ಹಾಂ, ಹಾಕೊಡ್ಬೇಕಾ? ಹ್ಞೂ ಸರಿ. ಇದು ಈ ಬೆಲ್ಲದ ಬಗ್ಗೆ ಸ್ವಲ್ಪ ಹೇಳ್ತಿದ್ದೀನಿ ಅಂದಕ್ಕೆ ಸ್ವಲ್ಪ ಭಯ ಆಗ್ಬಿಡುತ್ತೆ ಫ್ರೆಂಡ್ಸ್. ಎಲ್ಲಿ ಅಯ್ಯೋ ಗೌರ್ಮೆಂಟ್ ಕಡೆಯಿಂದ ತೋರಿಸ್ತಾ ಇದ್ದೀನಿ, ಮತ್ತು ಏನಾದ್ರು ಮಾಡಿಬಿಡ್ತಾರೆ ಅಂತ ಭಯ ಆಗುತ್ತೆ. ಈಗ ಬೇರೆ ಪ್ರೆಗ್ನೆನ್ಸಿ ಟೈಮು, ಅದಕ್ಕೆ ನಾನು ಗೌರ್ಮೆಂಟ್ ಕಡೆಯಿಂದ ಏನು ಕೊಟ್ಟಿದ್ದನ್ನು ಸಹಿತ ಅದು ಚೆನ್ನಾಗೈತೆ ಚೆನ್ನಾಗಿಲ್ಲ ಅಂತ ಏನೂ ತೋರ್ಸೋದಕ್ಕೆ ಹೋಗೋದಿಲ್ಲ. ಇದು ಯಾಕೋ ಚೆನ್ನಾಗೇ ಇಲ್ಲ, ಇಷ್ಟೊಂದು ಇದಾಗ್ಬಿಟ್ಟಿದೆ, ಫುಲ್ಲು ಹಳೇದಾಗ್ಬಿಟ್ಟಿದೆ. ಎಲ್ಲದೂ ಸಹಿತ ಎಷ್ಟೇ ಹಾಲ್ಗೆ ಹಾಕಿದ್ರು ಸಹಿತ ಕಾಫಿ ಕುಡಿಯೋಕೆ ಹೋದ್ರೂ ಸಹಿತ ಒಡೆದೋಗ್ಬಿಡುತ್ತೆ, ಆ ರೀತಿ ಆಗಿದೆ. ನೋಡಬೇಕು ಏನು ಮಾಡಬೇಕು ಸರಿಯಾಗಿ ಗೊತ್ತಿಲ್ಲ. ಮುಂಚೆ ಎಲ್ಲ ತುಂಬ ಚೆನ್ನಾಗಿ ಬರೋದು, ಫುಡ್ಡು ಎಲ್ಲ ಚೆನ್ನಾಗಿದೆ, ರಾಗಿ ಸರಿ ಎಲ್ಲ ಮಾಡ್ಕೊಂಡು ತಿಂತೀವಿ, ಚೆನ್ನಾಗಿದೆ. ಒಂದೊಂದು ಸರಿ ಚೆನ್ನಾಗಿ ಬರುತ್ತೆ, ಒಂದೊಂದು ಸರಿ ಚೆನ್ನಾಗಿ ಬರೋದಿಲ್ಲ. ಚೆನ್ನಾಗೇ ಇಲ್ಲ ಅಂತ ಏನು ಹೇಳೋದಿಲ್ಲ, ಮತ್ತು ನನಗೆ ಬೇರೆ ಭಯ ಆಗುತ್ತೆ. ಅದೆಲ್ಲ ಹೇಳಬೇಕು ಅಂದರೆ ನನಗೆ ಸ್ವಲ್ಪ ಭಯ ಆಗ್ತಾ ಇರುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ವ್ಲಾಗ್ನ ಕಂಟಿನ್ಯೂ ಮಾಡೋಣ. ಯಶು ಅಲ್ಲಿ ಆಟ ಆಡ್ತಾ ಇದ್ದಾಳೆ, ಅವಳನ್ನ ಕೂರಿಸಿದ್ದೀನಿ. ಫಸ್ಟ್ ಅವಳನ್ನ ಎತ್ತಾಕೊಂಡು ಹೋಗ್ಬಿಟ್ಟು ಫಸ್ಟ್ ಸ್ನಾನ ಮಾಡಿಸ್ಕೊಂಬಂದ್ಬಿಡ್ತೀನಿ.
ಓಕೆ ಫ್ರೆಂಡ್ಸ್, ಇವಾಗ ಸ್ನಾನ ಎಲ್ಲ ಮಾಡ್ಕೊಂಬಂದಿದ್ದಾಯಿತು. ದಿನ ಸ್ನಾನ ಮಾಡಿ ಮಾಡಿ ತಲೆಯಂತೂ ತುಂಬ ನೋವು ಬರ್ತಾ ಇದೆ. ಕಂಟಿನ್ಯೂಸ್ಸಾಗಿ 3 ದಿನದಿಂದಲೂ ಸ್ನಾನ ಮಾಡ್ತಾಯಿದ್ದೀವಿ. ಶನಿವಾರ ಇದು ವಾರ ಮಾಡಬೇಕು ಅಂತ ಮಾಡಿದೆ, ಭಾನುವಾರ ಹಬ್ಬ ಇತ್ತು ಅಂತ, ಸೋಮವಾರ ಇವತ್ತು ವಾರ ಮಾಡಬೇಕು ಅಂತ ಕಂಟಿನ್ಯೂಸ್ಸಾಗಿ ವಾರ ಇರೋದ್ರಿಂದಾಗಿ ನಾನು ದಿನ ತಲೆಗೆ ಸ್ನಾನ ಮಾಡಿ ಮಾಡಿ ತಲೆನೋವು ಬರೋಂಗಾಗ್ಬಿಟ್ಟಿದೆ. ನಾನು ದಿನ ಸ್ನಾನ ಮಾಡೋದಿಲ್ಲ, ದಿನ ಬಿಟ್ಟು ದಿನ ಸ್ನಾನ ಮಾಡ್ತಾಯಿದ್ದೆ. ಇವಾಗ ಆ ರೀತಿ ಆಗ್ಬಿಟ್ಟಿದೆ, ತಲೆ ಸ್ವಲ್ಪ ಫುಲ್ಲು ಇಟ್ಕೊಳ್ಳೋ ಥರ ಆಗ್ಬಿಟ್ಟಿದೆ. ಹೇಗೋ ಪೂಜೆ ಮಾಡಬೇಕಲ್ಲ ಅಂತ ಸ್ನಾನ ಹಾಗೆ ಮಾಡ್ಕೊಂಬಂದು ಪೂಜೆ ಮಾಡ್ತಾಯಿದ್ದೀನಿ. ಸಿಂಪಲಾಗೆ ನಿನ್ನೆ ತಂದಿದ್ದೆ ಹೂವು ಇತ್ತು ಫ್ರೆಂಡ್ಸ್, ಪೂಜೆ ಮಾಡ್ತಾಯಿದ್ದೀನಿ. ಸೇವಂತಿಗೆ ಒಂದು ಇಲ್ಲ, ನಮ್ಮಮ್ಮ ಸೇವಂತಿಗೆನೇ ತಂದಿಲ್ಲ, ಬರೀ ರೋಸ್ ಎಷ್ಟೊಂದಿದೆ. ರೋಸ್ ಆದರೆ ರೆಡ್ ಕಲರು ಕಾಣೋದಿಲ್ಲ. ಅದಕ್ಕೆ ನೋಡೋಣ, ಇರೋ ಅಷ್ಟೇ ಮಡ್ಸಿರಾಯಿತು, ಮತ್ತು ಈಗ ಎಲ್ಲಿ ತರಿಸೋದು ಅಂತ ಇರೋದನ್ನೇ ಹೂವನ್ನು ಮಡಿಸ್ತಾ ಇದ್ದೀನಿ. ಸ್ವಲ್ಪ ಬತ್ತಿನ ಹೊಸ್ಕೊಂಡು ಹಾಗೆ ದೀಪ ಎಲ್ಲ ಹಚ್ಕೊಳ್ತಾ ಇದ್ದೀನಿ. ಕಳಸೆ ಏನು ತೊಳೆಯೋದಕ್ಕೆ ಹೋಗೋದಿಲ್ಲ, ಸೋಮವಾರ ಹಾಗೆ ಸಿಂಪಲ್ಲಾಗಿ ಪೂಜೆನ ಮಾಡ್ತೀವಿ. ಬತ್ತಿ ಮಾತ್ರ ಚೇಂಜ್ ಮಾಡಬೇಕಾಗುತ್ತೆ. ನಾವು ದೀಪ ಹಚ್ಚಬೇಕಾದ್ರೆ ಬತ್ತಿ ಇದ್ದರೂ ಸಹಿತ ನಾವು ಬತ್ತಿನ ಚೇಂಜ್ ಮಾಡಬೇಕಾಗುತ್ತೆ. ಎರಡೆರಡು ಬತ್ತಿನ ಒಂದೊಂದಕ್ಕೆ ಹಾಕಿ, ಒಂಟಿ ನೀವು ದೀಪ ಹಚ್ಚೋದಾದರೆ ಒಂಟಿ ಬತ್ತಿನ ಹಾಕಿ ದೀಪನ ಹಚ್ಚಬಾರ್ದು ಫ್ರೆಂಡ್ಸ್, ಅದು ಒಳ್ಳೆಯದಲ್ಲ ಅಂತ ಹೇಳ್ತಾರೆ. ನನಗೂ ಗೊತ್ತಿರಲಿಲ್ಲ, ಕೆಲವೊಂದು ವಿಡಿಯೋ ನೋಡಿ ನಾನು ಈ ರೀತಿಯಾಗಿ ತಿಳ್ಕೊಂಡಿದ್ದೀನಿ.
ಜೈಂಟ್ ಆಗಿರೋದು ಎರಡು ಬತ್ತಿನ ಹಾಕಿ ಈ ರೀತಿಯಾಗಿ ದೀಪನ ಹಚ್ಚಬೇಕು. ಅದನ್ನೇ ಮಾಡ್ತಾಯಿದ್ದೀನಿ ನಾನು. ಯಶುನು ಸಹಿತ ಅಲ್ಲಿ ಆಟ ಆಡ್ತಾ ಇದ್ದಾಳೆ, ಸಾಗರ್ ಜೊತೆ ಆಟ ಆಡ್ತಾ ಇದ್ದಾಳೆ. ಅವಳು ಬಂದ್ಬಿಟ್ರಂತೂ ಕುಂಕುಮ ಹಚ್ಚು, ಅದಚ್ಚು, ನಾನು ದೀಪ ಹಚ್ತೀನಿ, ಎಲ್ಲ ತರಲೆ ಮಾಡ್ತಾ ಇರ್ತಾಳೆ. ಅವಳು ಬರೋ ಅಷ್ಟೊತ್ತಿಗೆ ಬೇಗನೆ ಪೂಜೆ ಮಾಡ್ಕೊಂಬಿಡೋಣ ಅಂತ ಪೂಜೆ ಮಾಡ್ತಾಯಿದ್ದೀನಿ. ಫೈನಲಾಗಿ ಈ ರೀತಿಯಾಗಿ ದೀಪನ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಮತ್ತು ಜಾಸ್ತಿ ನನಗೆ ಬಗ್ಗೋದು ಕುತ್ಕೊಳ್ಳೋದು ಅದೆಲ್ಲ ಆಗೋದಿಲ್ಲ ಫ್ರೆಂಡ್ಸ್. ನಿಧಾನಕ್ಕೆ ಕೆಲಸ ಮಾಡ್ಕೋಬೇಕಾಗುತ್ತೆ, ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಕೆಲಸ ಮಾಡ್ತಾಯಿದ್ದೀನಿ.
ಓಕೆ ಫ್ರೆಂಡ್ಸ್, ಸ್ನಾನ ಎಲ್ಲ ಆಯಿತು ನೋಡಿ. ಯಶು ಅಳ್ತಾ ಇದ್ದಾಳೆ. ಯಾಕಮ್ಮ ಯಾಕಮ್ಮ? ಇಲ್ಲ ಬಾ, ಅವ್ರ ಅಪ್ಪಾಜಿ ಬೇಕಂತ ಇವತ್ತು. ಅವ್ರ ಅಪ್ಪಾಜಿ ಸ್ವಲ್ಪ ಲೇಟ್ ಆಯಿತು ಬರೋದಕ್ಕೆ. ಚಿನ್ನಿ ಕೈ ಮುಗಿಯೋದೆ ಮುಂಗಮ್ಮ, ಕೈ ಮುಗಿಯಮ್ಮ ಮಾಮಿಗೆ. ಪೂಜೆ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದೆ, ಯಶು ಅಳ್ತಾ ಇದ್ಲಲ್ಲ ಅಂತ ಈ ರೀತಿಯಾಗಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ಬಾರಮ್ಮ ಬಾ ಬಾ, ಇಲ್ಲಿ ನೋಡಮ್ಮ, ಇಲ್ಲಿ ನೋಡಮ್ಮ. ಯಶು ಚಿನ್ನಿ ಸ್ಮೈಲ್ ಮಾಡೋದು ಹೆಂಗಮ್ಮ? ಚಿನ್ನಿ ಸ್ಮೈಲ್ ಮಾಡೋದು ಹೆಂಗೆ ತೋರಿಸು, ತೋರ್ಸಮ್ಮ ಚಿನ್ನಿ, ತೋರ್ಸಮ್ಮ. ಯಾಕೋ ಅಳ್ತಾ ಇದ್ದಾಳೆ ಫ್ರೆಂಡ್ಸ್.
ನಾನು ವಿಡಿಯೋ ಮಾಡಬೇಕಾದ್ರೆ ಸಾಂಗ್ ಹಾಕಿದ್ದೀನಿ ಫ್ರೆಂಡ್ಸ್. ಆ ದೇವ್ರ ಮನೇಲಿ ಸಾಂಗ್ ಹಾಕಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನಿಮಗೆ ಕೇಳಿಸ್ತಿರ್ಬೋದು. ಈ ರೀತಿ ಸಾಂಗ್ ಬಂದರೆ ಕಾಪಿರೈಟ್ ಕ್ಲೈಮ್ ಬರುತ್ತೆ ಅಂತ ಭಯ, ಅದಕ್ಕೆ ಸ್ವಲ್ಪ ಹಾಗೆ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಮಾತಾಡಿದ್ದೆ, ಅದನ್ನು ಸಾಂಗ್ ಬಂದಿದ್ದು ನೋಡಿ ನಾನು ಹಾಗೆ ಮ್ಯೂಟ್ ಮಾಡಿ ಇಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಪೂಜೆ ಎಲ್ಲ ಆಯಿತು ಫ್ರೆಂಡ್ಸ್. ಆ ಯಶಿಗೂ ಸಹಿತ ಸ್ನಾನ ಮಾಡಿಸಿ ನೀಟಾಗಿ ರೆಡಿ ಮಾಡಿಸಿದ್ದೀನಿ. ಅವಳು ಸಿಂಪಲಾಗಿ ಒಂದು ಟೀ ಶರ್ಟ್ ಹಾಕ್ಕೊಂಡ್ಬಿಡ್ತಾಳೆ, ಫ್ರಾಕೆಲ್ಲ ಹಾಕಿಸ್ಕೊಳ್ಳೋದಿಲ್ಲ ನನ್ನ ಥರನೇ ಅಂತಲೇ ಹೇಳ್ಬೋದು. ನಾನು ಅಷ್ಟೇ ಸಿಂಪಲಾಗಿ ರೆಡಿ ಆಗಿಬಿಡ್ತೀನಿ. ದಿನ ಒಂದು ಟೀ ಶರ್ಟು ಒಂದು ನೈಟ್ ಪ್ಯಾಂಟ್ ಹಾಕೊಂಡ್ಬಿಟ್ರೆ ಸರಿ ಹೋಗುತ್ತೆ ಅಂತ ದಿನ ಹಾಗೆ ಮಾಡ್ತೀನಿ. ಇವತ್ತು ಸ್ವಲ್ಪ ಒಂದು 3-4 ಇದು ಟಾಪು ಮತ್ತು ನೈಟ್ ಪ್ಯಾಂಟನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಸಿಂಪಲಾಗಿ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ಅಡುಗೆ ಮಾಡಬೇಕು ಇನ್ನು. ಆಲ್ಮೋಸ್ಟ್ ಇವಾಗ ಒಂದು 4 o'clock ಹತ್ತತ್ರ ಆಗ್ತಾ 4:30 ಹತ್ತತ್ರ ಆಗ್ತಾ ಬರ್ತಾಯಿದೆ. ಇವಾಗ ಇನ್ನೇನಿಲ್ಲ, ಅಡುಗೆ ಮಾಡೋದೊಂದೇ ಬಾಕಿ.
ಇವಾಗ ಸ್ವಲ್ಪ ಮುದ್ದೆ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಫಸ್ಟು ನನಗೆ ಮುದ್ದೆನೇ ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ಒಂದೇ ಮಾಡಲಿ ಗಂಟು ಗಂಟು ಹಾಕೋದು, ಇಲ್ಲ ಜಾಸ್ತಿ ನೀರು ಹಾಕ್ಬಿಡಿವೆ, ಬರ್ತಿದ್ದೇ ಇಲ್ಲ. ಇವಾಗ ಸ್ವಲ್ಪ ಪರವಾಗಿಲ್ಲ, ಹೇಗೋ ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ನಮ್ಮ ಅಕ್ಕ ಮಾಡ್ತಾ ಮಾಡ್ತಾ ನೋಡ್ಕೊಂಡು ನಾನು ಸಹಿತ ಮುದ್ದೆ ಕಲ್ತಿದ್ದೀನಿ. ಮುದ್ದೆ ತಿರುವಾಗ ಚೆನ್ನಾಗಿ ಬರುತ್ತೆ. ಆದರೆ ಇದು ಹಿಟ್ಟಿನ ಹೆಸ್ರು ಹಾಕ್ತಾರೆ ನೋಡಿ, ಎಷ್ಟು ಹಾಕಬೇಕು ಅಂತ ಗೊತ್ತೇ ಆಗ್ತಿರ್ಲಿಲ್ಲ. ಇವಾಗ ಪರವಾಗಿಲ್ಲ, ಸ್ವಲ್ಪ ಹಾಗೆ ಚೆನ್ನಾಗಿ ಕಲ್ತ್ಬಿಟ್ಟಿದ್ದೀನಿ. ಹಾಗೆ ಹೋಗ್ತಾ ಹೋಗ್ತಾ ಏನಾದ್ರು ಕಲಿಬೇಕು ಅಂತ ಅಂದರೆ ಹಾಗೆ ಹೋಗ್ತಾ ಹೋಗ್ತಾ ಎಲ್ಲನೂ ಸಹಿತ ಕಲ್ತ್ಕೊಬೋದು ಅಲ್ವಾ? ಒಂದೇ ಸರಿ ಎಲ್ಲ ಕಲಿಯೋದಕ್ಕಾಗೋದಿಲ್ಲ. ಮುಂಚೆ ನನಗೆ ಅಡುಗೆನೇ ಬರ್ತಾ ಇರಲಿಲ್ಲ. ಎಲ್ಲ ಹೋಟೆಲ್, ನಮ್ಮದು ಹೋಟೆಲ್ ಇತ್ತು, ಆದರೂ ಸಹಿತ ನನಗೆ ಅಡುಗೆ ಮಾಡೋದಕ್ಕೆ ಬರ್ತಾ ಇರಲಿಲ್ಲ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನಾನು ಟ್ರೈ ಮಾಡ್ತಾ ಬರ್ತಾ ಇದ್ದೆ. ಮತ್ತು ಬೆಂಡೆಕಾಯಿ ಸಾಂಬಾರು ಮಾಡೋಕ್ಕೋಗಿ ನಾನು ಬೆಂಡೆಕಾಯಿ ಕುಯ್ದುಬಿಟ್ಟು ತೊಳೆದು ಬಿಟ್ಟಿದ್ದೆ. ಫುಲ್ಲು ಗೊಣಗೊಣ್ಣೆ ಎಲ್ಲ ಆಗಿ ಅದೇ ಫಸ್ಟ್ ಟೈಮ್ ಬೆಂಡೆಕಾಯಿ ಸಾಂಬಾರು ಮಾಡಿದ್ದು. ನಾನಂತೂ ಇದೇನು ಬೆಂಡೆಕಾಯಿ ಸಾಂಬಾರು ಈ ರೀತಿಯಾಗಿ ಬರ್ತಾ ಇದೆಯಲ್ಲ ಅಂತ ನಾನಂತೂ ಫುಲ್ಲು ಟೆನ್ಷನ್ ಮಾಡ್ಕೊಂಬಿಟ್ಟು ಅದು ಚೆಲ್ಬಿಟ್ಟು ಮತ್ತೆ ಏನೋ ಒಂದು ಅಡುಗೆ ಮಾಡಿಕ್ಕಿದ್ದೆ. ಆವಾಗ ಇನ್ನೂ ಒಂದು 9th standard ಏನೋ, ಆವಾಗ ಫಸ್ಟ್ ಟೈಮ್ ನಾನು ಬೆಂಡೆಕಾಯಿನ ಹೆಚ್ಚಿಬಿಟ್ಟು ತೊಳೆದುಬಿಟ್ಟು ಹಾಗೆ ಹಾಕ್ಬಿಟ್ಟಿದ್ದೆ. ಅದು ಇನ್ನೂ ಫ್ರೈ ಏನೂ ಮಾಡಿರಲಿಲ್ಲ, ಹಾಗೆ ಬೇಗ ಬೇಗನೆ ಹಾಕಿ ಸಾಂಬಾರೆಲ್ಲ ಮಾಡಿಬಿಟ್ಟಿದ್ದೆ. ಅದು ನೆನೆಸ್ಕೊಂಡ್ರೆ ಈಗಲೂ ಸಹಿತ ನಗು ಬರುತ್ತೆ.
ಎಲ್ಲ ಹಾಗೆಲ್ವಾ, ತಪ್ಪು ಮಾಡಿನೇ ಸ್ವಲ್ಪ ತಿದ್ಕೋಬೇಕಾಗುತ್ತೆ. ಎಲ್ಲನೂ ಸಹಿತ ತಪ್ಪು ಮಾಡಿದ್ರೇ ಗೊತ್ತಾಗೋದು, ಇದು ಕರೆಕ್ಟಾಗಿದೆಯಾ ಇಲ್ವಾ ಅಂತ. ತಪ್ಪು ಮಾಡಿದ ಮೇಲೆ ನಮಗೆ ಗೊತ್ತಾಗುತ್ತೆ. ಇವಾಗ ಸ್ವಲ್ಪ ಮುದ್ದೆ ಮಾಡ್ತಾಯಿದ್ದೀನಿ, ಬಿಸಿ ಬಿಸಿಯಾಗಿ ಮುದ್ದೆ. ಯಶಿಗೂ ಸಹಿತ ತಿನ್ನಿಸ್ಬೇಕು. ಹೊರಗಡೆ ಕಳಿಸ್ಬಿಟ್ಟಿದ್ದೀನಿ, ಒಂದು 10 ರುಪೀಸ್ ಕೊಟ್ಟು ಏನಾದ್ರು ತಿನ್ಸೋದಕ್ಕೆ ಕೊಡಿಸ್ಕೊಂಬ ಅಂತ ಸಾಗರ್ ಕೈಲಿ ಕೊಟ್ಟು ಕಳಿಸಿದ್ದೀನಿ ಯಶುನ. ನನ್ನ ಹಸ್ಬೆಂಡ್ ಸ್ವಲ್ಪ ಲೇಟಾಗಿ ಬರ್ತೀನಿ ಅಂತ ಫೋನ್ ಮಾಡಿದರು. ಹಟ ಮಾಡ್ತಾಳಲ್ಲ ಅಂತ ನಾನು ಫೋನ್ ಮಾಡಿದ್ದೆ, ಲೇಟಾಗಿ ಬರ್ತೀನಿ ಅಂದರು. ಅದಕ್ಕೆ ಇನ್ನೇನು ಮಾಡೋದು, ಹೊರಗಡೆನಾದ್ರು ಓಡಾಡ್ಕೊಂಬರಲಿ ಅಂತ ಕಳಿಸಿದ್ದೀನಿ. ಅವ್ರು ಬರೋ ಅಷ್ಟೊತ್ತಿಗೆ ಸ್ವಲ್ಪ ಮುದ್ದೆ ಮಾಡ್ತೀನಿ. ನೋಡಿ, ಮುದ್ದೆ ಕುದೀತಾ ಇದೆ, ಚೆನ್ನಾಗಿ ಕಟ್ತೀನಿ ನಾನು ಸಹಿತ ಮುದ್ದೆ ಚೆನ್ನಾಗಿ ಬರ್ತೀವಿ ಇವಾಗ, ಪರವಾಗಿಲ್ಲ. ಸ್ವಲ್ಪ ಮುದ್ದೆ ಕಟ್ತೀನಿ, ಅಷ್ಟೊಂದು ಜಾಸ್ತಿ ಜನಕ್ಕೇನು ಕಟ್ಟೋದಿಲ್ಲ. ಒಂದು 3-4 ಮುದ್ದೆ ಆದರೆ ಚೆನ್ನಾಗಿ ಕಟ್ತೀನಿ. ಇದು ಒಂದು 3 ಮುದ್ದೆ ಆಗ್ಬೋದೇನೋ, 3 ಮುದ್ದೆ ಆಗೋವಷ್ಟು ನಾನು ಇಲ್ಲಿ ಮಾಡಿದ್ದೀನಿ. ನೋಡಿ, ಕಿಚನ್ ಕ್ಲೀನಾಗಿದೆ. ಸ್ವಲ್ಪ ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಸುಮ್ಮನೆ ಊಟ ಮಾಡಿದ್ದು ತಟ್ಟೆ ಹಾಕೋದು, ಊಟ ಮಾಡಿದ್ದು ಪಾತ್ರೆ ಹಾಕೋದು ಆಯಿತು. ಇವಾಗೆಲ್ಲ ಕ್ಲೀನ್ ಮಾಡಿದ್ದಕ್ಕೆ ಸ್ವಲ್ಪ ಸಮಾಧಾನ ಆಯಿತು. ಮುದ್ದೆ ಮಾಡಿದ್ಮೇಲೆ ಆಮೇಲೆ ನಿಮಗೆ ಸಿಗ್ತೀನಿ.
ಎಲ್ಲ
ಅವ್ರ ಮೇಲೆ ಮಾಡಿದ್ರಾ?
ರೇಟು. ಹ್ಞೂ, ಇವತ್ತು ನರಸಿಂಹಸ್ವಾಮಿ ಹಬ್ಬ ದೇವರಲ್ವೇ ನಮ್ಮೂರಾಗೆಲ್ಲ ಜಾತ್ರೆ ಇವತ್ತು.
ಹೌದು,
ತೇರು. ಹ್ಞೂ, ಪಾಯಸ.
ಎಲ್ಲ ಏನದು ತೋರಿಸಿ. ಹ್ಞೂ, ಏನೋ ಹೋಟೆಲಿಂದ ತರಿಸಿದ್ರಾ?
ಏ ಇಲ್ಲ, ಯಾಕೆ ಏ ಬೇಡ ಆಗುತ್ತೆ ಸುಮ್ಮನೆ.
ಮತ್ತೆ
ಹ್ಞೂ, ತಿನ್ ಬಾ.
ಯಾಕಮ್ಮ ಒಂದೇ ಕಣ್ಣಲ್ಲಿ ಅಳ್ತಿದ್ಲು ಅಪ್ಪ ಅಪ್ಪ ಅಂತ.
ಸಾಕು.
ಮನೇಲೇ ಎಷ್ಟೋ ಚೆನ್ನಾಗಿ ಮಾಡ್ತೀವಲ್ವಾ? ಹ್ಞೂ,
ಹ್ಞೂ
ಕೋಸಂಬರಿ ಮತ್ತು ವಡೆ.
ಹ್ಞೂ, ಅದು ತಿನ್ನು.
ವಡೆ ತಿನ್ನಮ್ಮ ಚಿನ್ನಿ, ವಡೆ ವಡೆ. ಅವಳಿಗೀಗ ಲಾಲಿಪಾಪ್ ಬೇಕು.
ಇದು ತಿನ್ನು, ಇಲ್ಲ ಇದು ತಿನ್ನು, ಉಪ್ಪಿಲ್ಲ ಅಂತ.
ಇದು ವಡೆ
ಇದು ಪರವಾಗಿಲ್ಲ, ಉಪ್ಪು ಹಾಕಿಲ್ಲ, ಒಂದು ಈರುಳ್ಳಿ ಹಾಕಿ.
ಹ್ಞೂ ಹ್ಞೂ.
ಇಲ್ಲಿ ನಾನು ಟೊಮೊಟೊ ಪಲಾವ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನನ್ನ ಹಸ್ಬೆಂಡ್ಗೆ ಟೊಮೊಟೊ ಪಲಾವ್ ಅಂದರೆ ಪಂಚಪ್ರಾಣ ಅವ್ರಿಗಂತೂ. ಅದಕ್ಕೆ ಟೊಮೊಟೊ ಪಲಾವ್ ಮಾಡೋಣ ಅಂತ ಟೊಮೊಟೊ ಪಲಾವ್ ಮಾಡ್ತಾಯಿದ್ದೀನಿ. ನಾನು ಮೊದಲೇ ಹೇಳ್ಬಿಟ್ಟಿದ್ದೀನಿ ಅವ್ರಿಗೆ, ಟೊಮೊಟೊ ಪಲಾವು ಈ ರೀತಿ ಏನಾದರೂ ಪಲಾವು ಚಿತ್ರಾನ್ನ ಮಾಡೋದಾದರೆ ಚಟ್ನಿ ಇರಬೇಕಾಗುತ್ತೆ ಅವ್ರಿಗೆ. ನನಗಂತೂ ಇವತ್ತು ಫುಲ್ಲು ಚಟ್ನಿ ಬಿಸಾಕಿದ್ದು ನೋಡಿ ತುಂಬ ಸಿಟ್ಟು ಬಂತು. ಟೊಮೊಟೊ ರೈಸ್ ಮಾಡ್ತೀಯಲ್ವ, ಹೇಗಿದ್ರು ಒಂದು ಸ್ವಲ್ಪ ಚಟ್ನಿ ಮಾಡಿಬಿಡು ಅಂತ ಹೇಳ್ತಾ ಇದ್ದಾರೆ. ಅಯ್ಯೋ ಮಧ್ಯಾಹ್ನನೇ ಆಲೇ ಕೆಟ್ಟೋಗಿತ್ತಲ್ಲ ಚೆಲ್ಲಿದ್ದೀನಿ ಅಂತಂದರೆ ಏನೂ ಆಗಿಲ್ಲ, ಟೊಮೊಟೊ ರೈಸಿಗೆ ಚಟ್ನಿ ಇದ್ರೇ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅಯ್ಯೋ ಚಟ್ನಿನೂ ಸಹಿತ ಮಾಡು ಅಂತ ಹೇಳೋಗಿದ್ದಾರೆ. ನಾನು ಮಾಡಲ್ಲ ಅಂತಲೇ ಹೇಳಿದ್ದೆ. ಆಮೇಲೆ ಲಾಸ್ಟಿಗೆ ಸ್ವಲ್ಪ ಫೋನ್ ಮಾಡಿಬಿಟ್ಟು ಚಟ್ನಿ ಮಾಡಲೇಬೇಕಮ್ಮ ಅಂತ ಹೇಳಿದರು ಫ್ರೆಂಡ್ಸ್. ಚಟ್ನಿನೂ ಸಹಿತ ಮಾಡ್ತೀನಿ ನೋಡಿ, ಇದ್ದಾಗ ತಿನ್ನೋದಿಲ್ಲ, ಇಲ್ದಿದ್ದಾಗ ಮತ್ತೆ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಅದೊಂದೇ ಬೇಜಾರು ನನಗೆ. ಇವಾಗ ಸ್ವಲ್ಪ ಟೊಮೊಟೊ ರೈಸಿಗೆ ಏನೇನು ಬೇಕು ಅಂತ ಹಾಗೆ ಹೇಳ್ತೀನಿ ಫ್ರೆಂಡ್ಸ್. ಆಯಿಲ್ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಸ್ವಲ್ಪ ಆಯಿಲು ಸ್ವಲ್ಪ ತುಪ್ಪ ಎರಡನ್ನೂ ಸಹಿತ ಮಿಕ್ಸ್ ಹಾಕೋಬೋದು. ಆಯಿಲೇ ಹಾಕ್ಕೊಂಡಿದ್ದೀನಿ. ಮತ್ತು ಆಯಿಲ್ ಹಾಕ್ಕೊಂಡಿದ್ದ ನಂತರ ಇಲ್ಲಿ ಸಾಸಿವೆ, ಕರಿಬೇವು, ಜೀರಿಗೆ ಎಲ್ಲನೂ ಸಹಿತ ಹಾಕ್ಕೊಂಡು ಚಕ್ಕೆ, ಲವಂಗ, ಕಾಳುಮೆಣಸು ಎಲ್ಲದೂ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈರುಳ್ಳಿನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆದಷ್ಟು ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ಟೊಮೊಟೊ ಹಾಕಿದ್ದೆ ಅಲ್ವಾ, ಆದಷ್ಟು ಟೊಮೊಟೊ ರೇಟ್ ಇವಾಗ ಕಡಿಮೆ, ಈ ಥರದ್ದೆಲ್ಲ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಟೊಮೊಟೊ ರೈಸು, ಟೊಮೊಟೊ ಪಲಾವ್ ಅಂದರೆ ತುಂಬ ಇಷ್ಟ. ನನ್ನ ಹಸ್ಬೆಂಡ್ಗಂತೂ ಪಂಚಪ್ರಾಣ ಅಂತಲೇ ಹೇಳ್ಬೋದು. ಟೊಮೊಟೊನೂ ಅಷ್ಟೇ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಅರ್ಧಂಬರ್ಧ ಫ್ರೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಫುಲ್ಲು ಫ್ರೈ ಮಾಡ್ಕೊಂಬಿಟ್ರೆ ಫುಲ್ಲು ಮೆತ್ತಗಾಗ್ಬಿಡುತ್ತೆ. ಅರ್ಧಂಬರ್ಧ ಫ್ರೈ ಮಾಡ್ಕೊಂಡು ಮಸಾಲೆ ರುಬ್ಕೊಂಡಿದ್ದೆ ಫ್ರೆಂಡ್ಸ್. ಸಿಂಪಲ್ಲಾಗಿ ಮಸಾಲೆ ರುಬ್ಕೊಂಡಿದ್ದೆ. ಏನೇನು ಹಾಕಿದ್ದೀನಿ ಅಂತ ಹೇಳ್ಬಿಡ್ತೀನಿ. ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ತೆಂಗಿನ ತುರಿ ಹಾಕ್ಕೊಂಡಿದ್ದೆ. ಒಂದು ಸ್ವಲ್ಪ ಒಂದು ಅರ್ಧ ಟೊಮೆಟೊ ಹಣ್ಣು, ಒಂದು ಅರ್ಧ ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಒಂದು ಇಂಚಷ್ಟು ಚಕ್ಕೆ ಹಾಕೊಂಡಿದ್ದೆ. ಸ್ವಲ್ಪ ಜೀರಿಗೆ ಹಾಕ್ಕೊಂಡಿದ್ದೆ ಅಷ್ಟೇ. ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿ, ಮನೇಲಿ ಸಾಂಬಾರು ಪುಡಿ ಮಾಡಿರ್ತೀವಲ್ವ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಬಿ ಮಸಾಲೆನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಆ ಮಸಾಲೆನ ಸಹಿತ ಹಾಕ್ಕೊಂಡು ಇವಾಗ ಚೆನ್ನಾಗಿ ಇದು ಆಯಿಲು ಸ್ವಲ್ಪ ಆಯಿಲ್ ಬಿಡುವಷ್ಟು ಈ ರೀತಿಯಾಗಿ ಫ್ರೈ ಮಾಡ್ಕೊಂಡು ಇವಾಗ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಸ್ವಲ್ಪ ಒಂದು ಚಿಟಿಕೆಯಷ್ಟು ಹಳದಿ ಪೌಡರ್ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಈಗಲೇ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ನೂ ಅಕ್ಕಿ ತೊಳೆದಿಲ್ಲ, ಅಕ್ಕಿ ತೊಳೆದು ಹಾಕೋಬೇಕು. ಇನ್ನೊಂಚೂರು ಧನಿಯಾ ಪುಡಿನ ಹಾಗೆ ಹಾಕ್ಕೊಂಡಿದ್ದೀನಿ. ಅವಾಗ ಸ್ವಲ್ಪ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೆ, ಸಾಲಲ್ಲ ಅಂತ ಸ್ವಲ್ಪ ಧನಿಯಾ ಪುಡಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಖತ್ತಾಗಿರುತ್ತೆ ಮಾತ್ರ. ಈ ರೀತಿ ಮಾಡಿ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಿಗೆ ತೋರಿಸ್ತೀನಿ ಯಾವ ರೀತಿಯಾಗಿ ಬಂದಿದೆ ಅಂತ. ಇವಾಗ ಅಕ್ಕಿ ತೊಳೆದಿಟ್ಕೊಂಡಿದ್ದೆ ಅಲ್ವಾ, ಅದನ್ನು ಸಹಿತ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನೀರು ಹಾಕೋಕ್ಕಿಂತ ಮುಂಚೆನೇ ಅಕ್ಕಿ ಹಾಕ್ಕೊಂಡ್ರೆ ಈ ರೀತಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ನೀರು ಹಾಕಿದ ಮೇಲೆ ಒಬ್ಬೊಬ್ಬರು ಅಕ್ಕಿ ಹಾಕ್ತೀರಾ. ಈ ರೀತಿ ಪಲಾವ್ ಏನಾದ್ರು ಮಾಡೋದಾದ್ರೆ ಫಸ್ಟಿಗೆ ಅಕ್ಕಿ ಹಾಕ್ಕೊಂಬಿಡಿ. ನೋಡಿ, ಅಕ್ಕಿ ಹಾಕ್ಕೊಂಡಿದ್ದೀನಿ. ವಾವ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಸ್ವಲ್ಪ ನೀರನ್ನು ಹಾಕ್ಕೊಳ್ತೀನಿ. ಒಂದು ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ 2 ಗ್ಲಾಸ್ ಅಕ್ಕಿ ತೊಗೊಂಡಿದ್ದೀನಿ. 4 ಗ್ಲಾಸ್ ಆಗೋವಷ್ಟು ಅಕ್ಕಿನ ಹಾಕ್ಕೊಂಡು ಇನ್ನೇನಿಲ್ಲ, ಲಾಸ್ಟಿಗೆ ಸ್ವಲ್ಪ ಉಪ್ಪು ಖಾರ ಬೇಕು ಅಂದರೆ ಉಪ್ಪು ಖಾರ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಬೇಡ. ನಿಂಬೆಹಣ್ಣು ರಸ ಹಾಕೋ ಅವಶ್ಯಕತೆ ಇಲ್ಲ. ಇದನ್ನು 2 ವಿಸಲ್ ಕೂಗಿಸ್ಕೊಂಡ್ರೆ ಟೊಮೊಟೊ ಪಲಾವು ರೆಡಿ ಆಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಿರ್ಬೋದು ಇಲ್ಲಿ ನನ್ನ ಹಸ್ಬೆಂಡ್ ಓಪನ್ ಮಾಡಿ ತೋರಿಸ್ತಾ ಇದ್ದಾರೆ. ತುಂಬ ಸಖತ್ತಾಗಿ ಬಂದಿತ್ತು ಫ್ರೆಂಡ್ಸ್. ನೀವು ಖಂಡಿತವಾಗಿಯೂ ಟ್ರೈ ಮಾಡಿ. ರೆಸಿಪಿನ ಮೇಲೆ ಮೇಲೆ ನಿಮ್ಮ ಜೊತೆಯೂ ಸಹಿತ ಶೇರ್ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಆಯಿಲ್ಗೆ ಸ್ವಲ್ಪ ನಾನು ಏಲಕ್ಕಿನ ಹಾಕಿದ್ದೆ. ಒಂದು 3 ಏಲಕ್ಕಿನೂ ಸಹಿತ ಹಾಕ್ಕೊಳ್ಬೇಕಾಗುತ್ತೆ. ನೋಡಿ, ಏಲಕ್ಕಿ ಎಲ್ಲ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಏಲಕ್ಕಿ, ಕರಿಬೇವು, ಟೊಮೊಟೊ ಎಲ್ಲ ಸೂಪರಾಗಿ ಬಂದಿದೆ ಮಾತ್ರ. ಕುಕ್ಕರ್ ಓಪನ್ ಮಾಡಿದ ತಕ್ಷಣ ಸ್ಮೆಲ್ಲು ತುಂಬ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್. ವಾವ್, ನೋಡ್ತಾ ಇದ್ರಿ ಇನ್ನೂ ಒಂದ್ಸರಿ ಮಾಡ್ಕೊಂಡು ತಿನ್ನಬೇಕು ಅನ್ನಿಸ್ತಾ ಇತ್ತು. ತುಂಬ ಚೆನ್ನಾಗಿತ್ತು ಮಾತ್ರ. ಮನೆಯವರೆಲ್ಲರೂ ಸಹಿತ ಹೊಟ್ಟೆ ತುಂಬ ಅಷ್ಟು ತಿಂದ್ವಿ. ಸ್ವಲ್ಪ ದೋಸೆನೇ ಇತ್ತು, ದೋಸೆನೇ ಮಾಡ್ಕೊಂಡ್ವಿ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಟೊಮೆಟೊ ರೈಸು ತಿಂದು ನಾವು ಮಲ್ಕೊಳ್ಳೋದಷ್ಟೇ. ಆಲ್ಮೋಸ್ಟ್ ಇವಾಗ ಒಂದು 9:30 ಆಗ್ತಾ ಬರ್ತಾ ಇದೆ. ಟಿಫನ್ ಊಟ ಎಲ್ಲ ಮಾಡಿದ್ದಾಯಿತು. ಇದು ಟಿಫನ್ ಅಂತ ಇದ್ದೀನಿ. ರಾತ್ರಿ ಊಟ ಆಯಿತು. ನಾನು ಟ್ಯಾಬ್ಲೆಟ್ಸ್ ನುಂಗಿ ಮಲ್ಕೋಬೇಕಷ್ಟೇ. ಯಶುನ ಸಹಿತ ಮಲಗಿಸಿ ಇದು ಮಾಡಬೇಕು. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ.
ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. ಹಾಗೆ ಸಹಿತ ಹೊಸದಾಗಿ ಏನಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತು ನನ್ನ ಚಾನಲ್ಗೂ ಸಹಿತ, ಈ ಪುಟ್ಟ ಫ್ಯಾಮಿಲಿಗೂ ಸಹಿತ ಸಪೋರ್ಟ್ ಮಾಡಿ. ಇನ್ನೂ ಒಂದೊಳ್ಳೆ ಮುಂದೆ ಒಳ್ಳೊಳ್ಳೆ ವಿಡಿಯೋ ಮಾಡ್ತಾ ಹೋಗ್ತೀನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಅಷ್ಟೇ ಇವತ್ತಿನ ವಿಡಿಯೋ ತುಂಬ ಸಿಂಪಲ್ಲಾಗಿತ್ತು. ಮತ್ತು ಟೊಮೊಟೊ ಬಾತ್ ಮಾಡೋದು ಮಾತ್ರ ಮರಿಬೇಡಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.